ಮಕ್ಕಳಿಗೆ ಅನ್ಯಾಯ ಆದರೆ ನಾವಿದ್ದೇವೆ ಅಂತ ನಾವೇ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳೇ ಹೆಗಲು ಕೊಡುವಂಥ ಕಾಲ ಇದು ಧ್ವನಿ ಎತ್ತೋದ್ರಲ್ಲಾಗ್ಲಿ ಸಂಘಟನೆ ಆಗೋದ್ರಲ್ಲಾಗ್ಲಿ ಅಥವಾ ಕಂಪ್ಲೇಂಟ್ ಕೊಡೋದ್ರಲ್ಲಾಗಲಿ ತಪ್ಪೇನಿಗೆ ನನ್ನ ಗಮನಕ್ಕೆ ಅಥವಾ ನನ್ನ ವೈಯಕ್ತಿಕ ಆಗಿಲ್ಲ ಆಗೋದು ಬೇಡ ಸಮಸ್ತ ಬಂಧುಗಳಿಗೆ ಅದನ್ನೇ ಹೇಳ್ತಿದೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪ್ರತಿ ವರ್ಷವೂ ಗೌರಿ ಹಬ್ಬಕ್ಕೆ ತಪ್ಪದೇ ರಾಮಣ್ಣನ ಮನೆಗೆ ಬಂದು ಅವರ ಆಶೀರ್ವಾದ ಪಡಬೂ ಮನೆ ಅವರ ನೀತಿಯನ್ನು ಪಡ್ಕೊಂಡು ನನ್ನ ತವರು ಮನೆಗೆ ನಮ್ಮ ಅಣ್ಣನ ಮನೆಗೆ ಬಂದು ಅಲ್ಲಿ ಹಾಗೆ ಈಗೂ ಬಂದು ಅವರ ಒಂಥರ ಹೇಗೆ ಹೇಳೋದು ನಾನು ಅದೇ ಪಕ್ಕದ ರೋಡಲ್ಲಿ ಇದ್ರೂ ಕೂಡ ಹಬ್ಬದ ಆಚರಣೆ ದಿನ ನಾವು ಓಡ್ ಬಂದುಬಿಡ್ತೀವಿ ಹಬ್ಬಕ್ಕೆ ಆ ಥರ ಒಂದು ಪ್ರೀತಿಯನ್ನು ರಾಮಣ್ಣ ಮಾತ್ರ ನಾಗಲಿ ಯಾವಾಗಲೂ ತೋರಿಸ್ತಿರ್ತಾರೆ ನನಗೆ ಇವಳು ಮಗು ಇವಾಗ ಇತ್ತಿದ್ದ ಬೆಳ್ತಾರೆ ನಮ್ಮ ಅಣ್ಣನ ಮಗಳು ಸೊ ನನಗೆ ತುಂಬ ಸಂತೋಷ ಅನಿಸಿದ ಅಂತಹ ಪ್ರಕರಣಗಳು ಕನ್ನಡ ಚಿತ್ರರಂಗದಲ್ಲಿ ನಮಗೆ ಬಂದಂತೆ ಅಥವಾ ನನಗೆ ನನ್ನ ಗಮನಕ್ಕೆ ಬಂದ ಹಾಗೆ ಇಲ್ಲ ಯಾಕಂತಂದರೆ ಅಷ್ಟು ಹಾಳಾಗಿಲ್ಲ ಕನ್ನಡ ಚಿತ್ರರಂಗ ಕನ್ನಡ ಚಿತ್ರರಂಗದಲ್ಲಿ ನಿಜವಾಗ್ಲೂ ಇವತ್ತಿಗೂ ಕೂಡ ಬಾಂಧವ್ಯ ಇದೆ ತಂದೆ ತಾಯಿ ರೂಪದಲ್ಲಿ ನೋಡುವಂಥದ್ದಿದೆ ಅಣ್ಣ ತಮ್ಮ ಅಕ್ಕ ತಂಗಿ ರೂಪದಲ್ಲಿ ನೋಡೋವಂಥದ್ದಿದೆ ಆ ಥರದ ಪ್ರಕರಣಗಳು ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಖಂಡಿಸ್ತೇವೆ ಈ ಥರದೊಂದು ಸಮಿತಿ ಬೇಕು ಅಂತ ಕೆಲವ್ರಿಗೆ ಅನಿಸಿದೆ ಹೋಗಿದ್ದಾರೆ ಅದು ಇನ್ನೂ ತಪ್ಪಿಲ್ಲ ನಾನು ಹೇಳೋದು ಅವರು ಮಾಡಿರೋದು ಅಪರಾಧ ಅಂತ ಖಂಡಿತ ಹೇಳಿದ್ದಾರೆ ಖಂಡಿತ ಈ ಥರ ಯಾವುದೇ ಹೆಣ್ಮಕ್ಳು ಯಾವುದೇ ರಂಗದಲ್ಲಿ ಅದು ಸಿನಿಮಾ ರಂಗ ಅಂತ ಮಾತ್ರ ಅಲ್ಲ ಅದು ನಾವು ನೀವು ಕೆಲಸ ಮಾಡೋ ಸ್ಥಳದಲ್ಲಾದರೂ ಆಗಿರ್ಬೋದು ನಾವು ಹೆಣ್ಣು ಮಕ್ಕಳು ಹೊರಗಡೆ ಬಂದು ಕೆಲಸ ಮಾಡೋ ಸ್ಥಳದಲ್ಲಾದರೂ ಆಗಿರ್ಬೋದು ರಾಜಕೀಯ ರಂಗದಲ್ಲಾಗಿರ್ಬೋದು ಅಥವಾ ಸಾಮಾನ್ಯ ಗೃಹಿಣಿ ಗೃಹಿಣಿಯರಲ್ಲಿ ಕೂಡ ಆ ಥರದ ಒಂದು ಸಂದರ್ಭಗಳನ್ನ ಎದುರಿಸಿ ಎದುರಿಸ್ಬೋದು ಎಲ್ಲರಲ್ಲಿ ಕೂಡ ಸಮಗ್ರವಾಗಿ ಒಂದು ಐ ತಿಂಕ್ ರಾಷ್ಟ್ರೀಯ ಮಹಿಳಾ ಆಯೋಗನೂ ಇದೆ ಹಾಗೆ ರಾಜ್ಯದಲ್ಲಿ ಕೂಡ ಮಹಿಳಾ ಆಯೋಗ ಇದೆ ಹಾಗೆ ನಮ್ಮ ಕಲಾವಿದರ ಇದರಲ್ಲಿ ಕೂಡ ನೋಡಬೇಕಂದ್ರೆ ಫಿಲಮ್ ಚೇಂಬರ್ ಇದೆ ನಮ್ಮ ತಾಯಿ ಸಂಸ್ಥೆ ಈ ಥರದ್ದು ಎಲ್ಲರೂ ಕೂಡ ಹಿರಿಯರು ಆ ಥರದ ಏನಾದರೂ ಕಂಪ್ಲೇಂಟ್ಗಳನ್ನು ಕೊಟ್ಟರೆ ಅವ್ರು ನ್ಯಾಯ ಒದಗಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ ವೈಯಕ್ತಿಕವಾಗಿ ನನ್ನ ಕೇಳಿದ್ರೆ ಅಮ್ಮ ನಾನು ಎಲ್ಲೂ ನೋಡಿಲ್ಲ ಅಥವಾ ನನಗಾಗಿಲ್ಲ ಅದ್ರದಾದ್ರೆ ಖಂಡಿತ ಧ್ವನಿ ಎತ್ತಬೇಕು ಯಾಕಂದ್ರೆ ಮಹಿಳೆಯರೇನು ಸೆಕೆಂಡ್ ಪ್ರಜೆಗಳಲ್ಲ ಇಲ್ಲಿ ಮಹಿಳೆಯರಿಗೆ ಅವ್ರದೇ ಒಂದು ಗೌರವ ಇದೆ ಆತರ ಇದೆ ಬಟ್ ನಮ್ಗೆ ಎಲ್ಲಿಯೂ ಶೌಚಾಲಯದ ಪ್ರಾಬ್ಲಮ್ ಆಗಲಿ ಅಥವಾ ದಬ್ಬಾಳಿಕೆಗಳಾಗಲಿ ನನ್ನ ಗಮನಕ್ಕೆ ಅಥವಾ ನನ್ನ ವೈಯಕ್ತಿಕ ಆಗಿಲ್ಲ ಆಗೋದು ಬೇಡ ಆದ್ರೆ ಯಾವುದೇ ಧ್ವನಿ ಧ್ವನಿ ಅಡಗಿಸೋದು ಬೇಡ ಯಾರು ಇವ್ರು ಕೇಳ್ತಾರೆ ಒಳ್ಳೇದಕ್ಕೆ ಆಗ್ಲಿ ಬಿಡಿ ನನಗೆ ಕರೆದಿಲ್ಲಮ್ಮ ಇದುವರೆಗೂ ಅರ್ದಾಗ ಖಂಡಿತ ಓಹ್ ಕರೆ ಮಾಡಿ ಖಂಡಿತ ಆ ಥರದ್ದೇನಿಲ್ಲ ಏನಿಲ್ಲ ಸರ್ ನಾವು ಹೆಣ್ಮಕ್ಳು ನಿಜವಾಗ್ಲೂ ಹೇಳಲ್ಲ ಸರ್ ಆಪ ಗಂಡು ಮಕ್ಕಳು ಸರ್ ಅದನ್ನು ಮಾತ್ರ ನಾವು ನಿಜವಾಗ್ಲೂ ಎಲ್ಲದರಲ್ಲೂ ಮುಂದೆ ಇದ್ದೀವಿ ಹೆಣ್ಮಕ್ಳು ಸಾಧನೆಯಲ್ಲಿ ಮುಂದೆ ಇದ್ದೀವಿ ಹೆಣ್ಮಕ್ಳು ಧ್ವನಿ ಎತ್ತೋದ್ರ ಮುಂದೆ ಇದ್ದೀವಿ ಹೆಣ್ಮ ಹೆಣ್ಮಕ್ಳಿಗೆ ಅನ್ಯಾಯ ಆದರೆ ನಾವಿದ್ದೇವೆ ಅಂತ ನಾವೇ ಹೆಣ್ಣು ಮಕ್ಕಳಿಗೆ ಹೆಣ್ಮಕ್ಳೇ ಕ ಹೆಗಲಿ ಕೊಡುವಂಥ ಕಾಲ ಇದು ಹೆಣ್ಮಕ್ಳು ಎಲ್ಲ ರಂಗದಲ್ಲೂ ಸಾಧನೆ ಮಾಡಿದ್ದೀವಿ ನನಗೆ ಅದನ್ನು ಮೀರಿ ಕೂಡ ಏನೋ ದೌರ್ಜನ್ಯ ಆಗ್ತಿದೆ ಅಂದರೆ ಧ್ವನಿ ಎತ್ತೋದ್ರಲ್ಲಾಗಲಿ ಸಂಘಟನೆ ಆಗೋದ್ರಲ್ಲಾಗಲಿ ಅಥವಾ ಕಂಪ್ಲೇಂಟ್ ಕೊಡೋದ್ರಲ್ಲಾಗಲಿ ತಪ್ಪೇನಿದೆ